5 ನಿಮಿಷದಲ್ಲಿ ತಯಾರಾಗುವಂಥ ಗರಿ ಗರಿ ರವೆ ರೊಟ್ಟಿ. ಇದು ಸ್ವಲ್ಪ ವಿಭಿನ್ನವಾಗಿದೆ ಮಾಮೂಲಿಗಿಂತ. ನೀವು ಮಾಡಿ ನೋಡಿ ಹೇಗೆ ಅಂತ. poornashri srushtiಗೆ ಸ್ವಾಗತ. ಇದರಲ್ಲಿ ನಾನು ಉಪ್ಪಿಟ್ಟು ರವೆ ಇಟ್ಕೊಂಡಿದ್ದೀನಿ ಹಸಿದು. ಇದಕ್ಕೆ ಉಪ್ಪು ಮತ್ತು ಸಾರಿನ ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಮೊದಲು ಡ್ರೈ ಆಗಿ ಇವೆರಡನ್ನೇ ಫಸ್ಟು ಕಲಿಸ್ಕೊಂಡೇ ಬಿಡಬೇಕು. ಬೇರೆ ಯಾವುದು ಹಾಕ್ಕೊಳಕ್ಕೆ ಹೋಗಬಾರ್ದು ಮೊದಲೇ. ಇಲ್ಲಾಂದರೆ ಆ ಪದಾರ್ಥಕ್ಕೆ ಈ ಖಾರ ಉಪ್ಪು ಅಂಟ್ಕೊಂಡ್ಬಿಡುತ್ತೆ, ರವೆಗೆ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ಈಗ ಅದು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಇದಕ್ಕೆ ಹಾಕ್ಕೊಳ್ಳೇಬೇಕು. ಇವತ್ತು ನಾನು ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಜಾಸ್ತಿ ಹಾಕ್ಕೊಳ್ಳೋಗಿದ್ರೆ ಸೌತೆಕಾಯಿ ಏನು ಬೇಕಾಗಿಲ್ಲ. ಇದನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಈಗ ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ಕಲಿಸ್ತೀನಿ. ಒಂದೊಂದೇ ರೊಟ್ಟಿಗೆ ಆಗುವಷ್ಟು ನೀರು ಹಾಕ್ಕೊಂಡು ಕೂಡ ಕಲಸಿ ಮಾಡ್ಬೋದು, ಅದೇ ಒಂಥರ ಗರಿ ಬರುತ್ತೆ. ನೋಡಿ, ಈ ಥರ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು ಅನ್ನೋ ಹಾಗಿದೆ. ಒಂದೆರಡು ನಿಮಿಷ ಬಿಟ್ಟಿದ್ದೆ. ಈ ಥರ ಇದ್ರೇ ಚೆನ್ನಾಗಿರುತ್ತೆ. ತಟ್ಟೋಕ್ಕಂತೂ ತುಂಬ ಸುಲಭ, ಎಂಥವ್ರು ಕೂಡ ತಟ್ಬಿಡ್ಬೋದು. ನೋಡಿ, ಈ ಥರ ತಟ್ಕೋಬೇಕು. ಈ ಥರ ತಟ್ಕೊಂಡು ಸುಡಬೇಕು. ಮಾಮೂಲಿ ರೊಟ್ಟಿ ಸುಡ್ತೀವಲ್ವ ಹಾಗೆ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಸುಡಬೇಕಾಗತ್ತೆ. ಈಗ ಇನ್ನೊಂದು ರೊಟ್ಟಿ ತಟ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಮೊದಲೆಲ್ಲ ಸಾರಿನ ಪುಡಿ ಉಪ್ಪು ಒಂದು ಹಾಕ್ಕೊಂಡ್ಬಿಟ್ರೆ ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡ್ರು ಟ್ರೆಡಿಷನಲ್ ಅದೇ ರವೆ ರೊಟ್ಟಿ ಅಂತ ಜಾಸ್ತಿ ಮಾಡ್ತಾಯಿದ್ದಿದ್ದು. ಇವಾಗ ಎಲ್ಲ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬಹುದು. ತಟ್ಟೋಕ್ಕಂತೂ ತುಂಬಾ ಸುಲಭ. ಇದನ್ನು ಯಾವ ರೊಟ್ಟಿ ಕೂಡ ಎಷ್ಟು ಸುಲಭವಾಗಿ ತಟ್ಟೋಕ್ಕಾಗೋದಿಲ್ಲ, ಆ ಥರ ಹದ ಇರುತ್ತೆ ಇದ್ರದ್ದು. ರುಚಿ ಕೂಡ ಚೆನ್ನಾಗಿರುತ್ತೆ. ಮತ್ತು ದಿಢೀರಂತ 5 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬಹುದು. ಈಗ ನೋಡಿ, ಇದು ಸುಟ್ಟಿದ್ದಾಗಿದೆ. ಇಷ್ಟಾದರೆ ಸಾಕು, ತೆಗೆದುಬಿಡೋಣ. ಇವಾಗ ಇದನ್ನು ತೆಗೆದ್ಬಿಟ್ಟು ಇದನ್ನಿಟ್ಟು ಮತ್ತೆ ಎಣ್ಣೆ ಹಾಕಿ ಮಾಮೂಲಿ ಮುಚ್ಚಿ ಸುಡೋಣ. ಇದ್ರ ಜೊತೆ ಇನ್ನೇನು ನೆಂಚ್ಕೊಳಕ್ಕೆ ಬೇಡ ಅನಿಸುತ್ತೆ. ನೋಡಿ, ಗರಿ ಗರಿ ಕೂಡ ಇದೆ, ಮೃದುವಾಗೂ ಇದೆ. ವಯಸ್ಸಾದವ್ರಿಗೂ ಕೂಡ ಚೆನ್ನಾಗಿರುತ್ತೆ, ಹಲ್ಲು ಗಟ್ಟಿ ಇಲ್ಲ ಅನ್ನೋರು ಕೂಡ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಹಾಕಿರೋದು. ಇದಕ್ಕೆ ಬರೀ ಮೊಸರು ಕೂಡ ನೆಂಚ್ಕೊಂಡು ನೋಡ್ಬೋದು, ನಿಮ್ಮ ಇಷ್ಟ. ನೋಡಿ, ಕಲಸಿಟ್ಟಿರೋ ಹಿಟ್ಟದ್ದು ಇದು ಬೇರೆ ಥರ ಗರಿ ಬರುತ್ತೆ ಇದು ಸ್ವಲ್ಪ.